ಯಾರೋ ಅದರೊಳಗೆ ಒಬ್ಬರು ಮಾತ್ರ ನನಗೆ ಗೊತ್ತಿಲ್ಲ, ನಮ್ಮ ಗುಲ್ಬರ್ಗಾದ ಡೊಂಗರ್ಗ ಅಂತ ಒಂದು ಊರು, ಒಂದು ಹುಡುಗಿ ಮಾತ್ರ ನಮ್ಗೆ ಬಂದಿದ್ರು ಅದ್ರೊಳಗೆ. ಅದೊಂದು ಬಿಟ್ಟು ಬೇರೆ ಇನ್ನೂ 2-3 ಜನ ಹುಡುಗಿಯರ್ದು ಅವ್ರ ಹೆಣ್ಮಕ್ಳದ್ದು ಯಾರು ಗೊತ್ತಿಲ್ಲ ನಮ್ಗೆ. ಅವ್ರ ಮುಖಾಂತರ ಈಗ ನನ್ನ ಹನುಮಂತ ಯಳಸಂಗಿ ನಾವು ಅವ್ರ ಕಚೇರಿಗೆ ಹೋಗಿದ್ದೀವಿ, ಅವರು ಆ ಕೋರ್ಟಿಗೆ ಹೋಗಿ ಅವ್ರ ಸಂಗಡ ಮಾತಾಡಿದ್ವಿ. ಮಾತಾಡಿದ ನಂತರ ನೀವು ಅವ್ನಿಗೆ ಸಹಕಾರ ನೀಡಬೇಕು ಅಥವಾ ನನ್ನ ಜೊತೆಗೆ ನಾವು ಹೇಳ್ದಂಗೆ ಮಾತು ಕೇಳಬೇಕು ಅಂಥೇಳಿ ನನಗೆ ಲೈಂಗಿಕವಾಗಿ ಬಳಸ್ಕೊಂಡ್ರು ಅಂತ ಬಂದರು. ಅದ್ರಾಗ ಲೈಂಗಿಕವಾಗಿ ಬಳಸ್ಕೊಂಡ್ರು ಅಂತಂದಾಗ ಲೈಂಗಿಕ ಬಳಸ್ಕೊಂಡ್ರು ಅಂತ ಆ ಒಂದು ಬೇಸಿಸ್ ಮ್ಯಾಗ ಸ್ಟೇಷನ್ ಪೊಲೀಸ್ ಸ್ಟೇಷನ್ 376 of IPC ಒಳಗೆ ಕೇಸ್ ರಿಜಿಸ್ಟರ್ ಆಗ್ಯದ, ಅಂದರೆ ರೇಪ್ ಕೇಸ್ ರಿಜಿಸ್ಟರ್ ಆಗ್ಯದ. ಈಗ ನಾವೇನು ಹೇಳಕತ್ತಿದೀವಿ, ಈ ಏನು ಹುಡುಗಿಯರು ಕರ್ಕೊಂಬಂದಿರಲ್ಲ, ಈ ಏನು ಪ್ರೆಸ್ ಮೀಟ್ ಮಾಡಿದ್ರಲ್ಲ, ಈ ಪ್ರೆಸ್ ಮೀಟ್ ಮಾಡಿದ್ರು ಇವ್ರ ವಿರುದ್ಧ ಈ ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನ್ ಕೇಸ್ ರಿಜಿಸ್ಟರ್ ಆಗೋದು ಮೊನ್ನೆ ಆರ್ಮ್ಸ್ ಆಕ್ಟ್ನಾಗ ಕಪ್ನೂರು ರಾಜು ಅಂಡ್ ಗ್ಯಾಂಗ್ ಅಂತೇಳಿ, ಗುಂಡಾ ಬಂದೂಕ್ ಪಡೆ ಅಂತೇಳಿ. ಈ ಅದೇ ಗ್ಯಾಂಗ್ ಇಲ್ಲಿ ಇದ್ರೊಳಗೆ ಅವ್ನು ಬಚಾವ್ ಆಗೋ ಸಲುವಾಗಿ ಈ ಟೀಮ್ಗೆ ರೆಡಿ ಮಾಡ್ಕೊಂಬಂದು ನನ್ನ ವಿರುದ್ಧ. ನಾನು ಹೇಳ್ತೀನಿ, ಅವ್ರದ್ದೊಂದು FIR ನೋಡಿದೆ ನಾನು. FIR ನೋಡಿದ್ರೆ ಆರನೇ ತಿಂಗಳದಾಗ 25 ತಾರೀಕು ಅಂದ್ರೆ 3-4 ದಿನ ಡೇಟ್ ಹೇಳ್ತಾರೆ. ಆರನೇ ತಿಂಗಳು ಅಲ್ಲಿಂದ ಇಲ್ಲಿ ತನಕ ನನಗೆ ನಿರಂತರ ಕಿರುಕುಳ ನೀಡುದು ಅಂತ ಹೇಳಿ. ಮತ್ತು ಆರನೇ ತಿಂಗಳ ಇನ್ಸಿಡೆಂಟ್ ಆಗಿತ್ತಂದ್ರೆ ನೀವು ಏಳನೇ ತಿಂಗಳ ಕೇಸ್ ರಿಜಿಸ್ಟರ್ ಮಾಡಬೇಕು, ನೆಕ್ಸ್ಟ್ ಎಂಟನೇ ತಿಂಗಳ ಕೇಸ್ ರಿಜಿಸ್ಟರ್ ಮಾಡಬೇಕು. ನನಗೆ ಯಳಸಂಗಿ ರೇಪ್ ಮಾಡಿದಾರೆ, ನನಗೆ ಯಳಸಂಗಿ ನನಗೆ ಇದು ಮಾಡಿದಾರೆ ಅಂತ ಹೇಳಿ ನೀ ಮತ್ತು ಅದು ಎಲ್ಲ ಬಿಟ್ಟು ಈ ನಾವು ಈ ಕಪನೂರು ರಾಜ ಆ್ಯಂಡ್ ಏರ್ ಗ್ಯಾಂಗ್ ವಿರುದ್ಧ ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನ್ದಾಗ ಕೇಸ್ ರಿಜಿಸ್ಟರ್ ಮಾಡ್ತೀವಿ. ಯಾಕಂದ್ರೆ 1 ಕೋಟಿ 86 ಲಕ್ಷ ರೂಪಾಯಿ ಬೆಂಗಳೂರು ಹೆಣ್ಮಕ್ಳು ಶ್ರೀಮತಿ ಜ್ಯೋತಿ MS ಅಂತೇಳಿ ಲಿಂಗಾಯತ್ ಹೆಣ್ಮಕ್ಳು ನಮ್ಮ ಹತ್ರ ಬಂದಿದ್ರು. ಆ ಹೆಣ್ಮಗಳ ಪರವಾಗಿ ಏನು ಇಲ್ಲಿ ಕರಿಬಸಪ್ಪನ ಹೋಗಿದ್ದೀವಿ. ಕರಿಬಸಪ್ಪನ ಹೋದ ನಂತರ ಈ ಕಪನೂರು ರಾಜ ಕರಿಬಸಪ್ಪ ನಮ್ಯಾಗ ಈ ನಮ್ಮ ಇದ್ರ ನಮ್ಮ ಕಚೇರಿ ಬಂದು ಒಂದು ಬಂದು ಖರ್ಚು 1 ಲಕ್ಷ ರೂಪಾಯಿ ತೊಗೊಂಡು ಹೋದ್ರಿ, ಏನು ಕೇಸ್ ಮಾಡಿದ್ರಿ. ಅದಾದ ನಂತರ ನಾವು ಪ್ರೆಸ್ ಮೀಟ್ ಮಾಡ್ತೀವಿ, ಯೂನಿವರ್ಸಿಟಿ ರಾಜಣ್ಣ ಗ್ಯಾಂಗ್ ವಿರುದ್ಧ ಆರ್ಮ್ಸ್ ಆಕ್ಟ್ ವಿತ್ ಅಟ್ರಾಸಿಟಿ ಕೇಸ್ ಇರ್ತದೆ. ಇದು ಕೇಸ್ ರಿಜಿಸ್ಟರ್ ಆದ್ಮೇಲೆ ಈ ಮೂರು ಜನಗಳು ಬಂದ್ರಲ್ಲ, ಈ ಮೂರು ಜನಗಳು ಯಾರು ಕಾಂಟ್ಯಾಕ್ಟ್ ಮಾಡಿದ್ರು? ನಾವು ಪೊಲೀಸ್ ಕಮಿಷನ್ ನಾವು ತಮ್ಮ ಮುಖಾಂತರ ಮತ್ತು ಜಿಲ್ಲಾಡಳಿತ ನಾವೇನು ಆಗ್ರಹ ಪಡುತ್ತಂದ್ರೆ, ಈ ಮೂರು ಜನಗಳು ಹೆಣ್ಮಕ್ಳೆಲ್ಲ, ಒಬ್ಬರು ಮುಂಬೈ ಅಂತ ಹೇಳ್ತಾರೆ, ಇನ್ನೊಬ್ಬರು ಸೊಲಾಪುರ ಎಲ್ಲೋ ಅಕ್ಕಲ್ಗೂಡ ಅಂತ ಹೇಳ್ತಾರೆ, ಒಬ್ಬರು ಇಲ್ಲೇ ಲೋಕಲ್ದವ್ರು ನಮ್ಮಲ್ಲಿ ಬಂದವರು. ಈ ಮೂರು ಜನಗಳಿಗೆ ಕಾಂಟ್ಯಾಕ್ಟ್ ಯಾರು ಮಾಡಿದ್ರು? ಈ ಮೂರು ಜನಗಳಿಗೆ ಪ್ರಿಪರೇಷನ್ ಯಾರು ಮಾಡಿದ್ರು? ಈ ಮೂರು ಜನಗಳಿಗೆ ಎಲ್ಲಿ ಮೀಟಿಂಗ್ ಮಾಡಿದ್ರು? ಈ ಮೂರು ಜನಗಳಿಗೆ ಕಾಂಟ್ಯಾಕ್ಟ್ ಯಾರ್ಯಾರು ಫೋನ್ಗಳ ಮುಖಾಂತರ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಇಲ್ಲಿ ಗುಲ್ಬರ್ಗ ತರಲು ಪ್ರಯತ್ನ ಮಾಡಿದ್ರು? ಈ ಮೂರು ಜನಗಳು ಪ್ರೆಸ್ ಮೀಟ್ನಾಗೆ ಯಳಸಂಗಿ ಗೊತ್ತಿಲ್ಲ ಅಂದ್ರೂ ಕೂಡ ಯಳಸಂಗಿ ಹೆಸರು ಹೇಳ್ಬೇಕಂತ ಹೇಳಿ ಇವ್ರಿಗೆ ಯಾರು ತಯಾರು ಮಾಡ್ಕೊಂಡ್ಬಿಟ್ರು? ಈ ಯಳಸಂಗಿ ಹೆಸರು ಹೇಳೋ ಸಲುವಾಗಿ ಏನು ಪ್ರೆಸ್ ಮೀಟ್ SS ತೌಡೆ ಅಂತೇಳಿ ಕರ್ಕೊಂಬಂದಿದ್ನಲ್ವ, ಆ SS ತೌಡೆ ಅವನೇನು ಹೇಳ್ತಾನೆ ಅದ್ರೊಳಗ, ಹೆಣ್ಮಕ್ಳಿಗೆ ಏನಪ್ಪ ಅಂದ್ರೆ ರೇಪ್ ಮಾಡಿದ ಅಂತ ಹೇಳ್ಕೊತಾನ. ಈ ಯಳಸಂಗಿ ರೇಪ್ ಮಾಡ್ದ ಅಂದ್ಮ್ಯಾಗ ಏನು SS ತೌಡೆ ಮನೆಗೆ ಹೋಗಿ ಕರ್ಕೊಂಡು ರೇಪ್ ಮಾಡ್ದ, ಏನು ರಾಜ ಕಪೂರ್ ಮನೆಗೆ ಹೋಗಿ ಇವ್ರು ಕರ್ಕೊಂಡು ರೇಪ್ ಮಾಡ್ದ, ಏನು ಯಾವ ಲಾಡ್ಜ್ನಾಗ ಇವ್ರಿಗೆ ಹೋಗಿ ಕರ್ಕೊಂಡು ಹೋಗಿ ರೇಪ್ ಮಾಡ್ದ ಅವನು, ಅದು ಎಲ್ಲ ಡೀಟೇಲ್ಸ್ ಬೇಕಲ್ಲ. ಇದು ಎಲ್ಲ ಪೂರಾ ಡೀಟೇಲ್ ಮಾನ್ಯ ಪೊಲೀಸ್ ಆಯುಕ್ತರು ಗುಲ್ಬರ್ಗರು ಡೀಟೇಲ್ ಕಲ ಇವ್ರು ಮೊದಲು ಕಾಲ್ ಡೀಟೇಲ್ಸ್ ಕೊಡ್ಬೇಕು. ಇವ್ರಿಗೆ ಕರ್ಕೊಂಬಂದವ್ರು ಯಾರು, ಇವರಿಗೆ ಇಲ್ಲಿ ಬಂದು ಪ್ರೆಸ್ ಮೀಟ್ ಮಾಡಕ್ಕೆ ಇವ್ರಿಗೆ ದುಡ್ಡು ಕೊಟ್ಟಿದ್ದಟ್ಟು, ಈ SS ತೋಡೆ ಭೀಮ್ ಆರ್ಮಿ ಅಂತ ಡೂಪ್ಲಿಕೇಟ್ ಭೀಮ್ ಆರ್ಮಿ ಅಂತ ಬಂದದಲ್ವಾ, ಈ ಭೀಮ್ ಆರ್ಮಿ ಹೆಸರು ಮೇಲೆ ನನ್ನ ವಿರುದ್ಧ ಕಂಪ್ಲೇಂಟ್, ನನ್ನ ವಿರುದ್ಧ ಷಡ್ಯಂತ್ರ ಮಾಡಿ ಈ SS ತೋಡೆ ಅಂಬೇಡ್ಕರ್ ಜಯಂತಿ ಇಲ್ಲಿ ತನಕ ಅನ್ಕೋ ಹಾಗೆ ಸಾಧಿಸಲ್ಕಂದ್ರೆ ಕುತಂತ್ರಿಗಳು ಇವರು, ಇವರೆಲ್ಲ ಲ್ಯಾಂಡ್ ಗ್ರಾಬರ್ಸ್ಗಳು. ಈ ಕುತಂತ್ರಿ ಈ ಪ್ರೆಸ್ ಮೀಟ್ ಮಾಡ್ಬೇಕಂತ ದುಡ್ಡು ಕೊಟ್ಟವ್ರು ಯಾರು ಅನ್ನೋದ್ರ ಬಗ್ಗೆ ತನಿಖೆ ಆಗ್ಬೇಕಂತೇಳಿ ನಾನೇನಪ್ಪ ಅಂದ್ರೆ ಇವತ್ತು ತಮ್ಮ ಮುಖಾಂತರ ಆಗ್ರಹ ಪಡಿಸೋದಿಲ್ಲ. ಒಂದು ಸತ್ಯ ಅನ್ನೋದು ಬೆಂಕಿ ಇದ್ದಂಗೆ, ಅರ್ಥ ಮಾಡ್ಕೊಳ್ರಿ. ಸತ್ಯ ಅನ್ನೋದು ಬೆಂಕಿ ಇದ್ದಂಗೆ, ಆ ಬೆಂಕಿ ಮ್ಯಾಗ ಎಷ್ಟ್ ಕಸ ಹಾಕ್ತಿರಲ್ಲ, ಅದು ಸುಟ್ಟು ಭಸ್ಮ ಆಗ್ತಿರ್ತೀರಿ. ಇದು ಯಳಸಂಗಿ ಅನ್ನೋದು, ಇದೇನನ್ನೋದು ಕೋರ್ಟ್ನಾಗ ಬಂದ್ರೆ ಸಾವಿರ ಸಾವಿರ ಜನಗಳು ಹೇಳ್ತಿರ್ತಾರಲ್ಲಿ. ಇವತ್ತು ಯಳಸಂಗಿಗೆ ಪೊಲೀಸ್ ಅರೆಸ್ಟ್ ಮಾಡ್ತಾನ, ಸಾವಿರ ಸಾವಿರ ಜನಗಳು ಯಳಸಂಗಿ ಮನೆ ಮುಂದೆ ಬಂದು ಕುಂದ್ರಲಿಕತ್ತಾರ. ಈ ಭಾಗ್ಯ ನಿಮ್ಗೆ ಏನು ಕುತಂತ್ರ ಬಾಳ್ಕತ್ತಿರಲ್ಲ, ಕಳ್ಳರ್ತಾರ ತಿರುಗಾಳಕತ್ತಿರಲ್ಲ, ಇದು ಭಾಗ್ಯ ನಿಮಗಿಲ್ಲ. ಇವತ್ತು ನಾನು ಪ್ರತಿ ಊರುಗಳ ಹಳ್ಳಿಗಳ ಜನಗಳು, ಅಲ್ಲಿ ದಲಿತ ಅಂತಿಲ್ಲ, ಅಲ್ಲಿ ಮುಸಲ್ಮಾನ್ ಅಂತಿಲ್ಲ, ಲಿಂಗಾಯತ್ ಅಂತಿಲ್ಲ, ಬ್ರಾಹ್ಮಣ ಅಂತಿಲ್ಲ, ಎಲ್ಲಾ ಜಾತಿ ಜನಾಂಗದವ್ರು ನಾವು ನಿಮ್ಮ ಜೊತೆಗಿದ್ದೀವಿ ಸರ್ ಅಂತ ಹೇಳಿ, ಎಲ್ಲ ತನುಮನ ಧನ ನಿಮ್ಮ ಜೊತೆಗಿದ್ದೀವಿ ಅಂತ ಹೇಳಕತ್ತಾರಲ್ಲ, ಇದು ನನಗೆ ಸಿಕ್ಕಂತ ಗೌರವ ಈ ಜಿಲ್ಲೆ ಒಳಗತ್ತೆ. ಅದಕ್ಕೆ ನಾನು ಮಾನ್ಯ ಪೊಲೀಸ್ ಆಯುಕ್ತರಿಗೆ ನಾನು ಈ ಮೂಲಕ ಒತ್ತಾಯ ಪಡ್ತೀನಿ, ಇಮಿಡಿಯೇಟ್ ಆಗಿ ರಾಜ ಅಂಡ್ ಗ್ಯಾಂಗ್, ಈ ರಾಜ ತಡಿಪಾರ ಆದವನು, ಇವರಿಗೆ ಆಲ್ರೆಡಿ ತಾವೇ ಪೊಲೀಸ್ ಗುಲ್ಬರ್ಗ ಪೊಲೀಸರು ತಡಿಪಾರ ಆದೇಶ ಮಾಡಿದ್ರಿ. ಆರ್ಮ್ಸ್ ಜೀವಂತ ಬಂದು ಗುಂಡು ಇಟ್ಕೊಂಡು ತಿರುಗಾಡಕತ್ತದ. ಹೋಟೆಲ್ ಹತ್ತಿರದ ಒಬ್ಬ ಹೆಣ್ಮಗಳಿಗೆ ಶೂಟ್ ಮಾಡ್ತೀನಿ ಬೆದರಿಕೆ ಹಾಕಿ 1 ಕೋಟಿ 86 ಲಕ್ಷ ಮುಚ್ಚಿ ಹಾಕೋ ಸಲುವಾಗಿ 40 ಲಕ್ಷ ರೂಪಾಯಿ ಈ ರಾಜ ಅಂಡ್ ಕಂಪನಿ ಡೀಲ್ ಮಾಡೋದ. ಇದು ಮುಚ್ಚಿ ಹಾಕ್ಬೇಕಂತ ತಿಳ್ಕೊಂಡು ಯಳಸಂಗಿ ಆ ಹೆಣ್ಮಗಳಿಗೆ ಸಪೋರ್ಟ್ ಮಾಡ್ಕಂತ ತಿಳ್ಕೊಂಡು ಈ ತಲೆ ಹಿಡೋ ಕೆಲಸ ನೀವೆಲ್ಲ ಮಾಡ್ಕತ್ತೀರಿ. ಇಷ್ಟು ದಿನ ತಲೆ ಹೊಡೆದು ಬರ್ತಿದ್ರಿ, ಈಗ ತಲೆ ಹಿಡುವಂತ ಕೆಲಸಗಳು ನೀವೇನು ತಲೆ ಹಿಡ್ಕೊಂಡು ಮಾಡೋದ್ ಕೆಲಸ ನೀವೇನು ಮಾಡ್ಕತ್ತೀರಿ? ಗುಂಡಾ ಗ್ಯಾಂಗ್, ಈ ಗುಂಡಾ ಗ್ಯಾಂಗ್ ಯಾವುದೇ ಕಾರಣಕ್ಕೂ ಜೀವಂತ ಇರಬಾರ್ದು. ನಾವು ಪ್ರಿಯಾಂಕ್ ಸಾಹೇಬ್, ಮೊನ್ನೆ ಜಿಲ್ಲಾ ಉಸ್ತುವಾರಿ ಮಂತ್ರಿ ಪ್ರಿಯಾಂಕ್ ಸಾಹೇಬ್ರಿಗೆ ಹೇಳಿದೀವಿ, ನೀ ಯಾವುದೇ ಕಾರಣಕ್ಕೆ ಸರ್ ತಮ್ಮ ತಮ್ಮ ಅಧಿಕಾರದೊಳಗೆ ಯಾವ ಗುಂಡಾಗಳು ತಮ್ಮ ಹೆಸರು ಮ್ಯಾಗ ಯಾವ ಗುಂಡಾಗಳು ಜೀವಂತ ಇರಬಾರ್ದು, ಎಲ್ಲಾ ಗುಂಡಾಗಳು ಜೈಲ್ನಾಗ ಇರ್ಬೇಕು, ಎಲ್ಲ ಸೂಟ್ ಔಟ್ ಮಾಡೋದು, ಎನ್ಕೌಂಟರ್ ಮಾಡ್ಬೇಕು ಅವ್ರಿಗೆ ಅಂತ ನಾವು ಹೇಳಿದ್ವಿ. ಈಗಲೂ ಆಗ್ರಹ ಪಡಿಸ್ತೀವಿ. ನಾಳೆ ಮಂಡೇ, ಸೋಮವಾರ ದಿನ ಮಂಡೇ ಕಾಂಗ್ರೆಸ್ ಅಂತ ಹೇಳ್ತಾರೆ.
ಅಲ್ಲ, ಈಗ ಅವ್ರು ಪ್ರಿಯಾಂಕ್ ಅವ್ರ ಹೆಸರ ಮ್ಯಾಗ ಮಾಡ್ತಿದಾರ.
ಪ್ರಿಯಾಂಕ್ ಸಾಹೇಬ್ರ ಹೆಸರು ಮೊದಲು ಹೇಳ್ತಿದ್ರು, ಯಾವುದೇ ಕಾರಣ ಪ್ರಿಯಾಂಕ್ ಸಾಹೇಬ್ರ ಹೆಸರು ಅವರಿಗೆ ಆ ರೇಟ್ ಗುಂಡಾಗಳು ಅವ್ರಿಗಿಂತ 100 ಪಟ್ಟು ನಾವು ಪ್ರಿಯಾಂಕ್ ಸಾಹೇಬ್ರ ಸರ್ ನಾವು ಜೊತೆಗಿದ್ವಿ, ಪ್ರಿಯಾಂಕ್ ಸಾಹೇಬ್ರು ನಮ್ಮ ಜೊತೆಗಿದ್ರು ಅಂತ. ಇವೇನು ಗುಂಡಾಗಳು ತಮ್ಮ ಈ ಕಪ್ನೂರ್ ರಾಜ, ಈ ಎಸ್ ಎಸ್ ತವಡೆ, ಏ ಪೂರಟಿ ಕಪ್ನೂರ್ ರಾಜನ್ ತಮ್ಮ ಮಟ್ಕ ಕಪೂರ್ ರಾಜನ್ ತಮ್ಮ ಇಸ್ಪೆಟಲ್ಲಿ ಆಟ ಆಡ್ಲಿಕ್ಕೆ ಗೊತ್ತಿಲ್ಲ, ಯಾರಿಗೆ ಗೊತ್ತಿಲ್ಲ ತಿಳ್ಕೊಂಡ್ಬಿಟ್ಟನ ನಾವು ಕಣ್ಣು ಮುಚ್ಚಿ ಕೂತಿದೀವಿ. ನಮ್ಮ ಸಮಾಜದ ಯಾವ್ದು ಏನೋ ಲೂಟಿ ಮಾಡ್ಕೊತ ಮಾಡ್ಕೊತ ಬಿಟ್ರಿ. ಈ ಕಪ್ನೂರ್ ರಾಜ ಈಗಲೂ ಕೂಡ ಏನಪ್ಪಾ ಅಂದ್ರೆ ಚುಚ್ಚಂದಿರ್ ರಾಜ ಅಂತಂದ್ರಿ, ಈಗಲೂ ಕೂಡ ಈ ಚುಚ್ಚಂದಿರ್ ರಾಜ ಅಕ್ಕಿ ಮಾಫಿಯಾದಾಗ ಅದಾರ ಇವ. ಇದ್ರ ಬಗ್ಗೆ ಎನ್ಕ್ವೈರಿ ಆಗ್ಬೇಕಲ್ಲ. ಇಂಥ ಎಲ್ಲ ನಮ್ಗೆ ಗೊತ್ತಿದ್ದು ಯಳಸಂಗಿ ಇವತ್ತಲ್ಲ ನಾಳೆ ನಮಗೆ ಕೆಡ್ಡಾಕ್ ಹಾಕ್ತಾನೆ ತಿಳ್ಕೊಂಡು ನಿಮ್ಮ ಹದಿನೆಂಟಿಗೆ ನಿಮ್ಮ ಆರಾಮಗಿರಿ ಮುಚ್ಚೋಳ ಒಬ್ಬ ಅಮಾಯಕ ಪ್ರಾಮಾಣಿಕ ಹೋರಾಟಗಾರರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್, ಬುದ್ಧ, ಬಸವ ವಿಚಾರಧಾರೆ ಒಳಗೆ ಹೋರಾಟ ಮಾಡೋದು ಬೇರೆ ವ್ಯಕ್ತಿ ಮ್ಯಾಗ ನೀವು ರೇಪ್ ಮಾಡಿದ್ರೆ ಯಳಸಂಗಿ ಅಂತ ಹಾಕ್ತಾರೆ. ಎಷ್ಟು ಮನಸ್ಥಿತಿ, ಎಷ್ಟು ನಾಚಿಕೆ ನಿಮ್ಗೆ ಕೆಳಗೆ ಬಿದ್ದ ಮನಸ್ಥಿತಿ ಅದು ಮತ್ತೆ. ಇದ್ರ ಬಗ್ಗೆ ಎನ್ಕ್ವೈರಿ ಆಗ್ಬೇಕು immediate, as soon as possible. Immediate ಆಗಿ ಏನು ಕಬ್ನೂರ್ ರಾಜ ಅಂಡ್ ಗ್ಯಾಂಗ್ ಅದ್ರಲ್ಲಿ ಬಂದು ಗ್ಯಾಂಗ್, ಏನು ಗುಲ್ಬರ್ಗದ ಡಿ ಗ್ಯಾಂಗ್, ಈ ಸಮಾಜಘಾತಕ ಶಕ್ತಿಗಳಿಗೆ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡಿ ತಡಿಪಾರ್ ಮಾಡ್ಬೇಕಂತ ಹೇಳಿ ಇನ್ನು ನಾವು ತಮ್ಮ ಈಗ ನನ್ನ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ರ ಯಳಸಂಗಿನೇ ಇವ್ರಿಗೆ ಕರ್ಸಿದ್ನು, ಯಳಸಂಗಿನೇ ಇವ್ರಿಗೆ ಏನಪ್ಪ ಅಂದ್ರೆ ರೇಪ್ ಮಾಡಿದ್ರು ಯಳಸಂಗಿ ಎಲ್ಲಾ ಫೋನ್ ಟ್ರಾಪ್. ನಾವು ಒಂದು ಹೆಣ್ಮಗಳು ಮಾತಾಡ್ಬೇಕಂದ್ರೆ ತಿಂಗಳ ಮಸ್ಕ ಹೊಡಿಬೇಕಾಗ್ತದ, ತಿಂಗಳ ಫೋನ್ ಮಾಡ್ಬೇಕಾಗ್ತದ. ಯಾವುದಾದ್ರೂ ಒಂದು ಸಿಂಗಲ್ ಫೋನ್ ಯಳಸಂಗಿ ಹೆಸರು ಮೇಲೆ ಹೋಗಿತ್ತು ಅದು ಆ ಹುಡುಗಿಯರಿಗೆ ನಾನು ಯಾವ್ದಾದ್ರು ನಾನೇ ಅವ್ರ ಜೊತೆ ಮಾತಾಡಿ ರೇಪ್ ಮಾಡೋಕ್ಕೆ ಟ್ರೈ ಮಾಡಿದ್ರೆ ಅಂತ ಏನಾದ್ರು ಒಂದೇ ಒಂದು ಸಿಂಗಲ್ ಇದು ಮಾಡಿದ್ರೆ ನಮ್ಮ ಜಿಲ್ಲಾ ಇಡೀ ಗುಲ್ಬರ್ಗ ಜನಗಳು ಇದೇ ತಿಮ್ಮಾಪುರ ಚೌಕದಾಗ ಹ್ಯಾಂಗ್ ಮಾಡಲ್ಲ ನಾ ತಯಾರಿದ್ದೀನಿ. ಅದು ನಾನೇ ಹ್ಯಾಂಗ್ ಮಾಡ್ಕೋತೀನಿ.
ಅದು ಹನಿ ಟ್ರ್ಯಾಪಿಗೆ ಕಾರಣ ಆದ್ರಿ ನೀವು ಹೇಳಿದ್ರಲ್ಲ ಕಮಲಾಪುರ ಲೇಡಿ
ಹನಿ ಟ್ರ್ಯಾಪಿಗೆ ಹನಿ ಟ್ರ್ಯಾಪ್ ಅಂತ ನನಗೆ ಗೊತ್ತಿರಲಿಲ್ಲ. ಹನಿ ಟ್ರ್ಯಾಪಿಗೆ ನಮ್ಗೆ ಯಾವುದು ಸಂಬಂಧ ಇಲ್ಲ. ಹನಿ ಟ್ರ್ಯಾಪ್ ಅನ್ನು ಸೃಷ್ಟಿ ಮಾಡೋದು ಈ ಗುಲ್ಬರ್ಗದ ಗುಂಡಾ ಗ್ಯಾಂಗ್. ಹನಿ ಟ್ರ್ಯಾಪ್ ಅನ್ನು ಸೃಷ್ಟಿ ಮಾಡಿ ಕತೆ ಕಟ್ಟೋದು ಕಪ್ನೂರ್ ರಾಜ ಅಂಡ್ ತಡಿಪಾರ್ ಗ್ಯಾಂಗ್. ಇವರೆಲ್ಲರ ಬಂದು ವ್ಯವಸ್ಥಿತ ಸಂಚು ರೂಪಿಸಿ ಅದು ಎನ್ಕ್ವೈರಿ ಮಾಡೋದು ಗೊತ್ತಾಗ್ತದೆ. ನಾನೇನು ಹೇಳಿದ್ನಿ, ಈ ಕಪ್ನೂರ್ ರಾಜ ಅಂಡ್ ಗ್ಯಾಂಗ್ ಈ ಏನು ಮೂರು ಜನ ಹೆಂಗಸರು ಬಂದಿರಲಿ ಇವರಿಗೆ ಮತ್ತು ನನಗೆ ಬ್ರೇನ್ ಮ್ಯಾಪಿಂಗ್ ಮಾಡಿದ್ರ ಸುಳ್ಳು ಪತ್ತೆ ಇದು ಮಾಡ್ಕೊಂಡ್ಬಿಟ್ರೆ ಸತ್ಯಾಸತ್ಯದ ಹೊರಗೆ ಬರ್ತಂತ.
ಮಂಪರ್.
ಈ ಎಲ್ಲ ಕಳ್ಳರಿಗೆ ತರ್ಬೇಕು, ಈ ಎಲ್ಲ ಕದಿಬಿಡ್ತಾವೆ, ಎಲ್ಲ ಗುಂಡಾಗಳು ತಂದು ಬ್ರೇನ್ ಮ್ಯಾಪಿಂಗ್ ಮಾಡಿದ್ರೆ ಹಕ್ಕಿಗತ್ತು ಹೊರಗೆ ಬರ್ತಾ ಅಂತ ಹೇಳ್ತಾರೆ.
ಈಗ ರೀ ನೀವು ಬರೀ ದಲಿತರಂತಲ್ಲ, ಒಬ್ಬ ಸಂಘಟನೆ ಮುಖಂಡರಿದ್ದೀರಿ, ಒಬ್ಬ ಎಲ್ಲಕ್ಕಿಂತ ಹೆಚ್ಚಾಗಿ ಮೇಲಾಗಿ ನ್ಯಾಯವಾದಿಗಳಿದ್ದೀರಿ, ವಕೀಲರಾಗಿ ವರ್ಕ್ ಮಾಡ್ತಿದ್ದೀರಿ.
ಸರ್, ಈಗ ನಿಮ್ಮ
ನೀವೇ ಹೇಳಿದ್ರಿ ಇವರು ನಮ್ಮ ಕಮ್ಯುನಿಟಿ ಅವನು ಅನ್ನೋ ಕಾರಣಕ್ಕಾಗಿ ಲೂಟಿ ಮಾಡಲಿ ಅಂತ ಬಿಟ್ಟಿನಿ ಅಂತ ಹೇಳಿ.
ಅಂದಿಲ್ಲ, ನಾವು ಕೇಳಿಲ್ಲ, ನಾವು ಕೇಳಿಲ್ಲ, ನಾವು ಕೇಳಿಲ್ಲ, ನಾವು ಕೇಳಿಲ್ಲ, ನಾವು ಕೇಳಿಲ್ಲ, ಜಗಳ ಆಗ್ತಂತ ಕೇಳಲ್ಲ ನಾವು.
ಇದು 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 ತಪ್ಪು ಅನ್ಸಲ್ಲ ನಿಮ್ಗೆ?
ಯಾಕಂದ್ರೆ ಮೈ ಮೈ ಹಾಕಬಹುದು. ಇವ್ರ ವಿರುದ್ಧ ಕೇಳಿದ್ರೆ ದಪ್ಪದ ಟೀಮ್ ಅದ ಅವ್ರಿಗೆ. ಯಾವನು ಕೇಳಲ್ಲ ನೋಡ್ರಿ. ಇಷ್ಟೆಲ್ಲ ಇನ್ಸಿಡೆಂಟ್ ಆಗತ್ತಾರ, ಇಷ್ಟೆಲ್ಲ ಘಟನೆಗಳು ಆಗತ್ತವ, ರಾಜಾಗ ತಡಿಪಾರ್ ಮಾಡಂತ ಒಬ್ಬ ನಾವು ಸಮಾಜ ದಲಿತರು ಯಾರು ಬಾಯ್ತ ನೋಡಿದ್ರಿ. ಹಂಗೆ ನಾನು ಹತ್ತಿರದಾಗ ಹನ್ನೊಂದು ನಾನು ಸುಮ್ಕೊಂಡು ನಾವು ನಾನೇ ಸಾಯ್ಲಿಕತ್ತೀನಿ ಅಂದಾಗ ಈ ಕಳ್ಳರಿಗೆ ಯಾಕೆ ಇದು ಮಾಡ್ಬೇಕಲ್ಲಿ? ನೋ, ನನಗೆ ಅಪವಾದ ಬರ್ಲಿಕತ್ತು, ನನ್ನ ಕಳಂಕ, ನನಗೆ ನನ್ನ ಒಂದು ಹೆಸರು ಕಳಂಕ ತರ್ಕೊಡ್ ಈ ಮಕ್ಕಳು ಯಾವನಿಗೆ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ, ಬಿಡೋದಲ್ಲ ನಾನು.
ಅಲ್ಲ ಸರ್, ಈಗ ನಿಮ್ಮ ಸಂಘಟನೆ ಕಾರ್ಯಕರ್ತರೇ ನಿಮ್ಮ ಹೆಸರನ್ನ, ಅಂದ್ರೆ ನೀವಲ್ಲ, ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಅಲ್ಲ, ನಿಮ್ಮ ಹೆಸರನ್ನ ಹೇಳ್ಕೊಂಡು ಅವ್ರು ಈ ರೀತಿ
ಈಗ ನನಗೆ ಬಂದು ಇಲ್ಲ ಇಲ್ಲ
ಯಾರೋ ಕೆಲವೊಬ್ರು ನಿಮ್
ಮಾಡ್ತೀರಿ ಅಂತ.
ಇಲ್ಲ ಇಲ್ಲ
ಸಂಘಟನೆಯವ್ರು ಅರೆಸ್ಟ್ ಆಗ್ಯಾರ ಅಂತ.
ಅರೆಸ್ಟ್ ಆಗ್ಯಾರ.
ಇಲ್ಲ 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 ಇಲ್ಲ, ಯಾವುದೇ ಕಾರಣಕ್ಕೂ ಎಲ್ಲಿನೂ ಕೂಡ ಈ ಎಳಸಂಗಿನೇ ಅವ್ರಿಗೆ ಹೇಳಿದ್ರು, ಎಳಸಂಗಿನೇ ಅದು ಮಾಡಂತ ಹೇಳಿ ನೀವು ನಿಮ್ಗೆ ಸಾಕಷ್ಟು ನೂರಾರು ರೆಕಾರ್ಡ್ಗಳು ಕೊಟ್ಟಿರ್ತೀನಿ. ನಿನ್ನೆ ನಿನ್ನ ರೆಕಾರ್ಡ್ ಬಂದುವ, ಅದು ಯಾವ್ದು ಬಾಂಬೆ ಹೆಣ್ಮಕ್ಳು ಹತ್ತಿರ, ಆ ಬಾಂಬೆ ಹೆಣ್ಮಕ್ಳು ಕೂಡ ಕ್ಯಾರೆಕ್ಟರ್ ಚೆಕ್ ಮಾಡಲಿ. ಅವ್ರದ್ದು ಒಂದು ಟೀಮ್ ಅದ ಗುಲ್ಬರ್ಗ, ನನಗೆ ಅನ್ಸೋ ಮಟ್ಟಿಗೆ ಐದಾರು ಜನಗಳು ಗುಂಪು ಟೀಮ್ ಅದ. ಇದೇ ದಂಧ ಮಾಡೋರು ಅವರು, ಇದೇ ದಂಧೆ. ಇದು ಪ್ರತ್ಯೇಕ ಮತ್ತೊಂದು ಸ್ಟೋರಿ ಆಗ್ತದ. ಈ ರಾಜ ಏನೇನು ನಮ್ಮ ದಲಿತ ಸೇನೆ ವಿಭಾಗ ಅಧ್ಯಕ್ಷ ರಾಜ ಅಂತಿದ್ನು, ಈ ರಾಜಾಗ 30 ಲಕ್ಷ ರೂಪಾಯಿ ಹಾಕಿದ ಖರೆ ಅದ, 30 ಲಕ್ಷ ರೂಪಾಯಿ ಹಾಕಿದ ಖರೆ ಅದ, 30 ಲಕ್ಷ ರೂಪಾಯಿ ಆ ರಾಜ ಆ ಪ್ರಭು ಅಂತೇಳಿ ರೌಡಿ ಶೀಟರ್, ಚೌಕ್ ಬಜಾರ್ ಪ್ರಭು ಅಂತ ಒಂದು ಹುಡುಗ, ರೌಡಿ ಶೀಟರ್ ಪ್ರಭು, ಈ ಹೆಣ್ಮಗಳು ಮೂರು ಜನಗಳು ಕಂಟಿನ್ಯೂಸ್ ಇವ್ರ ಜೊತೆ ಮಾತಾಡದ. ಆ ಹೆಂಗಸರ ಜೊತೆಗೆ ಈ ಗುಲ್ಬರ್ಗದಾಗ ಎಷ್ಟು ಜನ ಲವರ್ಸ್ಗಳಾರ, ಯಾರು ಆಕಿ ಕಾಂಟ್ಯಾಕ್ಟ್ ಮಾಡ್ಕೋತರು, ಯಾರೇ ರಾಜನ ಹೆಸರು ಹೇಳಿಸ್ಬೇಕು, ಆ ಯಾರ ರಾಜನ ಜೊತೆಗೆ ಯಳಸಂಗಿ ಸೇರಿಸ್ಬೇಕು ಅನ್ನೋದ್ರ ಬಗ್ಗೆ ಎನ್ಕ್ವೈರಿ ಗೊತ್ತಾಗ್ತದ. ಬಹಳ ಫಸ್ಟ್ ಕ್ಲಾಸ್ ಏನಪ್ಪಾ ಅಂದ್ರೆ ಸತ್ಯ ಹೊರಗೆ ಬರ್ಲಿಕ್ಕೆ ಬರ್ತದ. 100. ನಾ ಇನ್ನೊಂದು ತಮ್ಮ ಎದುರಿಗೆ ಹೇಳ್ತಿದ್ದೀನಿ. ಈಗ ಏನು ನಾವು ಒಂದು ಆರ್ಗನೈಸೇಷನ್ ಸೋಷಿಯಲ್ ಜಸ್ಟಿಸ್ ಆಗಿ ಇಲ್ಲಿ ಸಾಮಾಜಿಕ ಅನ್ಯಾಯ ಅಂತಂದ್ರೆ ಎಲ್ಲ ಜಾತಿ ಜನಾಂಗ ಬಂದಿರೋದು, ಅಲ್ಲಿ ಖಾಲಿ ದಲಿತರು ಬರ್ತಾರಂತಲ್ಲ, ಅಲ್ಲಿ ಎಲ್ಲ ಇಲ್ಲಿ ಗುಲ್ಬರ್ಗ ಲ್ಯಾಂಡ್ ಗ್ರಾಬಿಂಗ್ ಜಾಸ್ತಿ ಆಗ್ತದೆ. ಆ ಲ್ಯಾಂಡ್ ಗ್ರಾಬಿಂಗ್ ಜಾಸ್ತಿ ಆಗದ ನಾವು ಹೋಗ್ತೀವಿ, ಅಲ್ಲಿ ಡಾಕ್ಯುಮೆಂಟ್ಸ್ ವೆರಿಫೈ ಮಾಡ್ತೀನಿ, ಸಂಬಂಧಪಟ್ಟ ಪೊಲೀಸ್ ಆಫೀಸರ್ ಹೇಳ್ತೀವಿ, ಪೊಲೀಸ್ ಕಮಿಷನರ್ ಭೇಟಿ ಆಗ್ತೀವಿ, ನೀವು ಮಾಡ್ಲಿಲ್ಲ ನಾವು ಜಾಗ ಮಾಡ್ತೀವಿ ಅಂತ ಹೇಳ್ತೀವಿ. ನೂರಾರು ಜನಗಳು ಈ ಥರ ನಾವು ನ್ಯಾಯ ದುಡ್ಡು ಇದು ಲ್ಯಾಂಡ್ ಗ್ರಾಬಿಂಗ್. ಇಂಥದ್ರೊಳಗ ಈಗ ಸಂಘಟನೆ ಹೆಸರು ಬಗ್ಗೆ ಯಾರೋ ಒಬ್ರು ಭರವಸೆ ಇಟ್ಟಿರ್ತಾರೆ, ಒಬ್ಬ ಜಿಲ್ಲಾಧ್ಯಕ್ಷ ಇರ್ತಾರ, ವಿಭಾಗ ಅಧ್ಯಕ್ಷ ಇರ್ತಾರ. ನಿಮ್ಮ ಕೆಲಸ ಏನದ, ಈ ಸಾಮಾಜಿಕ ಅನ್ಯಾಯದ ವಿರುದ್ಧ, ಅಲ್ಲಿ ಯಾವುದೋ ಧರ್ಮ ಜಾತಿ ಇಲ್ಲ, ಸಾಮಾಜಿಕ ಅನ್ಯಾಯದ ವಿರುದ್ಧ ಧ್ವನಿ ಅಂತ ಹೇಳ್ತಾರೆ. ಆ ಸಾಮಾಜಿಕ ಅನ್ಯಾಯದ ವಿರುದ್ಧ ಧ್ವನಿ ಅಥವಾ ಈ ತರ ಯಾವ್ದಾದ್ರು ಫ್ರಾಡ್ನ ಸಿಕ್ಕುದು ನಮ್ಮ ಗಮನಕ್ಕೆ ಬಂತಂದ್ರೆ ನಾವು ಯಾವ್ದು ಕಾರಣಕ್ಕೆ ಬಿಟ್ಟಿಲ್ಲ.
ಅಲ್ಲ, ನಿಮ್ಮವರೇ ನಿಮ್ಮ ಹೆಸರು ಕಳಂಕ ತರುವಂತ ಕೆಲಸ ಮಾಡಿದ್ರ.
ನಿನ್ನೆ ನಿನ್ನೆ ಕಳಂಕ ತರುವಂತ ಆಗೋದದ, ಬಟ್ ಭಾಳ ದೊಡ್ಡ ಪ್ರಮಾಣದಾಗ ಹೆಸರಿಗೆ ಕಳಂಕ ತರುವಂತ ಪ್ರಯತ್ನ ಮಾಡಿದಾರದು. ಅದು ಕಳಂಕ ತೊಳೆದು ಹೋಗ್ತಾನೆ ಗೊತ್ತದ. ಈಗ ಅವ ರಾಜು ಯಾರು ರಾಜ ಲಿಂಕ್ಟಿ ಅಂತ ಹೇಳಿ ಅವನೆಲ್ಲ ಅವ್ನಿಗೆ ಪೂರ ಕ್ಲಿಯರ್ ಹೇಳಿದ್ವಿ, ನಿನ್ನ ಮ್ಯಾಗ ಆರೋಪ ಇದ್ದದ, ನಿನ್ನಿಂದ ನಮ್ಮ ಸಂಘಟನೆ ಹೆಸರು ಖರಾಬ್ ಆಯ್ತು, ನಮ್ಗೆ ಹೆಸರು ಖರಾಬ್ ಆಯ್ತು, ಇಮಿಡಿಯೇಟ್ ಆಗಿ ನೀವು ಬರ್ಬೇಕಂತೇಳಿ ಅವ್ನಿಗೆ ಕರೆಸಿ, ಈ ಇನ್ಸ್ಪೆಕ್ಟರ್ ಸ್ಟೇಷನ್ ಬಜಾರ್ ಇನ್ಸ್ಪೆಕ್ಟರ್ ಕರೆಸಿ, ಅವ್ರು ಪೊಲೀಸ್ ಕರೆಸಿ, ನಾವೇ ಸ್ವತಃ ಅವ್ನಿಗೆ ಏನಪ್ಪ ಅಂದ್ರೆ ಪೊಲೀಸ್ ಹ್ಯಾಂಡ್ ಓವರ್ ಮಾಡಿಸಿದ್ವಿ.
ಸರ್.
ಈಗ ರಾಜು ಏನಪ್ಪ ಅಂದ್ರೆ ಇವತ್ತು ಮೆಡಿಕಲ್ ಮಾಡಿಸಿ ಜೈಲಿಗೆ ತಗೊಂಡು ಹೋಗ್ತಾರೆ. ಮತ್ತು ಅದ್ರ ಜೊತೆಗೇ ಈಗ ಫಸ್ಟ್ ಟೈಮ್ ತಮ್ಮೆದುರು ಹೇಳ್ತೀನಿ, ಏನು ವಿಭಾಗ ಅಧ್ಯಕ್ಷ ರಾಜು ಲೆಂಗ್ಟಿ ಅವನಿಗೆ ಏನಪ್ಪ ಅಂದ್ರೆ ಈಗ ನಾವೆಲ್ಲ ನಮ್ಮ ರಾಜ್ಯ ನಾಯಕರ ಜೊತೆ ಚರ್ಚೆ ಮಾಡಿದೀನಿ. ಈ ಗುಲ್ಬರ್ಗ ವಿಭಾಗ ಎಲ್ಲ ಜಿಲ್ಲಾಧ್ಯಕ್ಷರು ಚರ್ಚೆ ಮಾಡಿದ್ವಿ. ರಾಜಗೆ ಏನಪ್ಪ ಅಂದ್ರೆ ಈ ಪ್ರಕರಣದಿಂದ ಪೂರ ಟೋಟಲ್ ಹೊರಗೆ ಬರೋ ತನಕ ಅವನಿಗೇನಪ್ಪ ಅಂದ್ರೆ ಸಂಘಟನೆಯಿಂದ ಎಕ್ಸ್ಪೆಲ್ ಮಾಡ್ತೀವಿ, ಉಚ್ಚಾಟನೆ ಮಾಡ್ತೀವಿ.
ಈಗ ನಿಮ್ಮ ಮುಖಂಡರು ಇನ್ನೊಂದು ಏನ್ ಕೇಳ್ತಿದಾರೆ ಅಂದ್ರೆ, ದಲಿತ ಹೆಸರ ಮೇಲೆ ಸಂಘಟನೆಗಳೇ ಇರಬಾರ್ದು, ಡೆಲ್ಲಿನಲ್ಲೇ ಬ್ಯಾನ್ ಅದ, ಇವ್ ಯಾಕೆ ಇಟ್ಕೊಂಡಿರಿ, ಬ್ಯಾನ್ ಮಾಡ್ರಿ, ದಲಿತ ಸೇನೆ ಅಂತ ಇರ್ಲಿಕ್ಕೆ ಅವಕಾಶ ಇಲ್ಲ ಅಂತಾರೆ.
ಇಲ್ಲ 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 ಸರ್, ಇದು ಅನೇಕ ದೇಶದ ಅನೇಕ ವಿಧಾನಸಭೆಗಳಲ್ಲಿ, ದೇಶದ ಅನೇಕ ರಾಜ್ಯಗಳಲ್ಲಿ ಅದು ದಲಿತ ಅನ್ನೋ ಪದ ಅದೊಂದು ಜಾತಿ ಸೂಚಕ ಪದ ಆಗ್ತದೆ, ಅದು ಬಳಸಬಾರ್ದು ಅಂತೇಳಿ ಅದು ಎಲ್ಲಿನೂ ಕೂಡ ಪಾರ್ಲಿಮೆಂಟ್ ಹೌಸ್ನಾಗಲಿ ವಿಧಾನಸಭೆಗಳಲ್ಲಿ ಬಳಸಬಾರ್ದು ಅಂತ ಒಂದು ಇದು ಮಾಡಬೇಕು.
ಇದೆ.
ಆಮ್ಯಾಗ ನರೇಂದ್ರ ಮೋದಿ ಸರ್ಕಾರ ಅದು ಬ್ಯಾನ್ ಮಾಡ್ತದೆ. ಇದು ನಮ್ಮದು ಈ ನಮ್ಮ ಆದರಣೀಯ ಪದ್ಮಭೂಷಣ ವಿಭೂಷಣ ಆದರಣೀಯ ರಾಮವಿಲಾಸ್ ಪಾಸ್ವಾನ್ಜಿ ಅವ್ರು ಏನಪ್ಪ ಅಂದ್ರೆ ಇದು ರಿಜಿಸ್ಟರ್ ಮಾಡೋದು ಬಾಡಿ ಅದ. ಇದು ಅವರು ದಲಿತ ಸೇನೆ ಅಂತ ಹೆಸರಿಟ್ಟದ ಸರ್ಕಾರ.
ಡೆಲ್ಲಿನಾಗೆ ಬ್ಯಾನ್ ಆಗ್ಯದ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ, ಬ್ಯಾನ್ ಆಗದಂತಲ್ಲ ಸರ್. ಅದ್ರಾಗ ಪಾರ್ಲಿಮೆಂಟ್ ಹೌಸ್ನಾಗ ಸರ್ಕಾರದ ಕಚೇರಿ ಒಳಗ ದಲಿತನ ಪದ ಉಪಯೋಗ ಮಾಡಬಾರ್ದು ಸಂಘಟನೆ ರಿಜಿಸ್ಟರ್ ಬಾಡಿ ಅದು. ಈ ರಿಜಿಸ್ಟರ್ಡ್ ಬಾಡಿ ರಾಮವಿಲಾಸ್ ಪಾಸ್ವಾನ್ಜಿ ಅವ್ರು ಕಟ್ಟುದು. ಅವ್ರ ಬ್ರದರ್ ಏನು food and consumer minister ಇದ್ರು ಆ ಪಶುಪತಿ ಕುಮಾರ್ ಪಾರಸ್, ಈಗ ಅವ್ರ ಮಗ ಮತ್ತೊಬ್ಬರಾಗಿದ್ದಾರೆ ಪಶುಪತಿ ಕುಮಾರ್ ಪಾರಸ್, ನಮ್ಮ ನ್ಯಾಷನಲ್ ಪ್ರೆಸಿಡೆಂಟ್ ಅವರು. ಅವ್ರಿಗೆ ಅದು ಸರ್ಕಾರ ಅವ್ರಿಗೆ ಏನಪ್ಪ ಅಂದ್ರೆ ಇದು ಬ್ಯಾನ್ ಮಾಡಬೇಕು.